ಈ ಮೂಲಕ ಹೊಳಲ್ಕೆರೆ ಪುರಸಭೆ ವ್ಯಾಪ್ತಿಯ ಸಮಸ್ತ ಆಸ್ತಿ ಮಾಲೀಕರಿಗೆ ತಿಳಿಯಪಡಿಸುವುದೇನೆಂದರೆ, ಮಾನ್ಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ಬೆಂಗಳೂರು ಅವರ ಅಂತಿಮ ಅಧಿಸೂಚನೆ ಮತ್ತು ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ, ಬೆಂಗಳೂರುರವರ ಸುತ್ತೋಲೆಯಂತೆ ಈ ಆಸ್ತಿ ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸೂಚಿಸಲಾಗಿರುತ್ತದೆ. ಹೊಳಲ್ಕೆರೆ ಪುರಸಭೆ ವ್ಯಾಪ್ತಿಯಲ್ಲಿ ಇರುವ ಎಲ್ಲ ಆಸ್ತಿಗಳಿಗೆ ನಮೂನೆ ಮೂರು ಎ ಖಾತೆ ಮತ್ತು ಅನಧಿಕೃತ ಸ್ವತ್ತುಗಳಿಗೂ ನಮೂನೆ ಮೂರು ಎ ಬಿ ಖಾತಾ ನೀಡುವ ಸಂಬಂಧ ಕಾಯ್ದೆ ಮತ್ತು ನಿಯಮಗಳಿಗೆ ತಿದ್ದುಪಡಿಯನ್ನು ತರಲಾಗಿರುತ್ತದೆ. ಪ್ರಯುಕ್ತ ಹೊಳಲ್ಕೆರೆ ಪುರಸಭೆ ವ್ಯಾಪ್ತಿಯ ಆಸ್ತಿ ಮಾಲೀಕರು ಈ ಕೆಳಕಂಡ ದಾಖಲೆಗಳನ್ನು ಸಲ್ಲಿಸಿ ನಮೂನೆ ಮೂರು ಎ ಖಾತೆ ಮತ್ತು ಅನಧಿಕೃತ ಸ್ವತ್ತುಗಳಿಗೆ ಈ ಆಸ್ತಿ ಬಿ ಖಾತಾ ಪಡೆಯಬಹುದಾಗಿರುತ್ತದೆ. ಸ್ವತ್ತಿನ ಮಾಲೀಕತ್ವವನ್ನು ದೃಢೀಕರಿಸುವ ಕ್ರಯ ದಾನ ಬಿಲ್, ಹಕ್ಕುಪತ್ರ, ವಿಭಾಗ ಪತ್ರ, ಇತರೆ ಪತ್ರಗಳು, ನಮೂನೆ ಹದಿನೈದರಲ್ಲಿ ಪಡೆದ ಋಣಭಾರ ರಾಹಿತ್ಯ ಪ್ರಮಾಣಪತ್ರ ಇಸಿ, ಸ್ವತ್ತಿನ ಜಿಪಿಎಸ್ ಛಾಯಾಚಿತ್ರ, ಮಾಲೀಕರ ಭಾವಚಿತ್ರ, ಮಾಲೀಕರ ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಚಾಲ್ತಿ ಸಾಲಿನಲ್ಲಿ ಇರುವಂತಹ ಕಂದಾಯ ಪಾವತಿಸಿರುವ ರಶೀದಿ, ಕಟ್ಟಡವಾಗಿದ್ದಲ್ಲಿ ವಿದ್ಯುತ್ ಬಿಲ್ನಲ್ಲಿ ಸಂಪರ್ಕ ಕಟ್ಟಡವಾಗಿದ್ದಲ್ಲಿ ವಿದ್ಯುತ್ ಬಿಲ್, ನಲ್ಲಿ ಸಂಪರ್ಕ ಹೊಂದಿದ್ದಲ್ಲಿ ನೀರಿನ ಕಂದಾಯ ಪಾವತಿಸಿರುವಂತಹ ರಶೀದಿ ಇವಿಷ್ಟನ್ನು ನೀಡಬೇಕಾಗಿರುತ್ತದೆ. ಹೆಚ್ಚಿನ ಮಾಹಿತಿಯನ್ನು ಪುರಸಭೆಯಲ್ಲಿ ಸ್ಥಾಪಿಸಲಾಗಿರುವ ಸಹಾಯವಾಣಿ number nine eight four five nine one double two double ಫೋರನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಲು ಅಥವಾ ಆನ್ಲೈನ್ ಸಿಬ್ಬಂದಿ ಮತ್ತು ಕಂದಾಯ ಶಾಖೆಯಲ್ಲಿ ಕಚೇರಿ ವೇಳೆಯಲ್ಲಿ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿರುತ್ತದೆ. ವರದಿ ಕೆ ನಾಗರಾಜ್, ಹೊಳಲ್ಕೆರೆ.
ಸರ್ಕಾರ ಈ ಕೆಲಸ ಪ್ರಾರಂಭ ಮಾಡೈತೆ. ಹಾಗಾಗಿ ನೀವೆಲ್ಲ ಇದು ಪಟ್ಟಣದಲ್ಲಿರುವ ಎಲ್ಲ ಮನೆಗಳ್ದು ಈ ಖಾತಾ, ಬಿ ಖಾತಾ ಅದೇನಿದೆಯೋ ಎಲ್ಲ ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ರಿ ಅಂತ ನಾವು ಕೇಳ್ಕೊಂತೀವಿ.
ಪಟ್ಟಣದ ನಾಗರಿಕರಲ್ಲಿ ಒಂದು ಮನವಿ ಹಾಗೂ ಅವರಿಗೆ ಒಂದು ಸೂಚನೆ. ಸರ್ಕಾರದ ಒಂದು ನಿರ್ದೇಶನದಂತೆ. ರಾ.
ನಗರ ಸ್ಥಳೀಯ ಸಂಸ್ಥೆಗಳಿಗೆ ಈ ಖಾತಾ ಅಂದರೆ ಅನಧಿಕೃತ ಬಡಾವಣೆಗಳು ಅಂತ ಏನಿದ್ವು ಇಷ್ಟು ದಿನ, ಅವಕ್ಕೆಲ್ಲ ಮೂರು ತಿಂಗಳೊಳಗಾಗಿ ಎಲ್ಲವಕ್ಕೂ ಈ ಸ್ವತ್ತು ನೀಡಬೇಕು ಅಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ. ಆ ಮೂರು ತಿಂಗಳ ಅವಧಿಯಲ್ಲಿ ಆಲ್ರೆಡಿ ಹದಿನೈದು ದಿನ ಅವಧಿಗಳು ಕಳೆದಿದೆ. ಹೊಳಲ್ಕೆರೆ ಪುರಸಭೆಯಲ್ಲಿ ಈಗ ಆಲ್ರೆಡಿ ತುಂಬ ಅರ್ಜಿಗಳು ಬಂದಿದೆ. ಆದರೆ ನಾವು ಅಂದ್ಕೊಂಡಷ್ಟು ನಮ್ಮಲ್ಲಿರುವಂಥ ಅನಧಿಕೃತ ಬಡಾವಣೆಗಳು ನಿವೇಶನಗಳಷ್ಟು ಅರ್ಜಿ ಇನ್ನೂ ಬಂದಿಲ್ಲ. ಸಮಯ ಕಡಿಮೆ ಇರೋದ್ರಿಂದ ಸಾರ್ವಜನಿಕರು ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಸಂಬಂಧಿಸಿದ ಸರ್ಕಾರದ ನಿರ್ದೇಶನದಂತೆ ಅವರು ನೀಡಿರುವ ಎಲ್ಲ ಒಂದು ನಿಬಂಧನೆಗಳನ್ನು, ದಾಖಲೆಗಳನ್ನು ತಗೊಂಡು ಇಲ್ಲಿಗೆ ಬರಬೇಕು. ಹೊಳಲ್ಕೆರೆ ಪಟ್ಟಣ ಟೋಟಲ್ ಸಾವಿರದ ಐನೂರ ಎಂಬತ್ತೇಳು ಅನಧಿಕೃತ ನಿವೇಶನಗಳಿದ್ದು ಅವನ್ನು ಅದೇ ಅವುಗಳಿಗೆ ಈ ಸ್ವತ್ತು ನೀಡೋದಕ್ಕೆ ಸರ್ಕಾರ ಆದೇಶ ನೀಡಿತೆ. ಈವರೆಗೂ ಸರಿಸುಮಾರು ಒಂದು ನೂರು ಅರ್ಜಿಗಳು ಅಷ್ಟೇ ಬಂದಿರೋದ್ರಿಂದ ಇನ್ನೂ ಸಾವಿರದ ನಾನ್ನೂರು ಅರ್ಜಿಗಳು ಬರಬೇಕಾಗಿದೆ. ಸಾರ್ವಜನಿಕರಿಗೆ ಇನ್ನೂ ಇದ್ರ ಬಗ್ಗೆ ಮಾಹಿತಿ ಇದ್ದು ಸಹ ಬರ್ತಾ ಇಲ್ಲ. ಹಾಗಾಗಿ ಮೂರು ತಿಂಗಳಾದ ನಂತರ ಇದಕ್ಕೆ ಯಾವುದೇ ರೀತಿ ಅವಕಾಶ ಇರೋದಿಲ್ಲ. ಹಾಗೆ ಈ ಖ ಈ ಖಾತಾ ಪಡೆಯಲಿಕ್ಕೆ ಕೆಲವೊಂದು ದಾಖಲೆಗಳನ್ನ ಸಹ ಇಲ್ಲಿ ನಮ್ಮ ಸರ್ಕಾರವನ್ನು ಸರ್ಕಾರ ಆದೇಶ ಮಾಡಿದೆ. ಯಾವ ದಾಖಲೆ ಪಡೆದು ಎ ಖಾತಾ ಮಾಡಬೇಕು ಅಥವಾ ಬಿ ಖಾತಾ ಮಾಡೋದಕ್ಕೆ ಏನು ದಾಖಲೆ, ಎ ಕೆಟಗರಿ ಹೌಸ್ಗಳಿಗೆ ಏನು ದಾಖಲೆ ತಗೋಬೇಕು ಅನ್ನೋದನ್ನು ಸರ್ಕಾರ ಎಲ್ಲ ನಿರ್ದೇಶನ ನೀಡಿದೆ. ಅದಕ್ಕೆ ನಮ್ಮ ಹೊಳಲ್ಕೆರೆ ಪುರಸಭೆಯ ಸಹಾಯವಾಣಿ ಸಂಖ್ಯೆ ದೇವರಾಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಅವರ ಸಹಾಯವಾಣಿ ಸಂಖ್ಯೆ nine eight four five nine one double two double four. ಇನ್ನೊಮ್ಮೆ ಹೇಳ್ತಿದ್ದೀನಿ, ಅವರ ದೇವರಾಜ್ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡಿ nine eight four five nine one double two double four ಸಹಾಯವಾಣಿ ಸಂಖ್ಯೆ ಕ ಸ ಕಾಲ್ ಮಾಡಿ ನಿಮಗೆ ಯಾವ್ಯಾವ ದಾಖಲೆ ಬೇಕು ಅಂತ ಅವ್ರ ಅವರಿಂದ ಪಡೆದುಬಿಟ್ಟು ತದನಂತರ ಎಲ್ಲ ದಾಖಲೆ ಜೊತೆಗೆ ಒಮ್ಮೆ ಪುರಸಭೆಗೆ ಬಂದು ಎಲ್ಲ ದಾಖಲೆ ಒಂದೇ ಸರಿ ಕೊಟ್ಟು ತಮ್ಮ ಈ ಸ್ವತ್ತನ್ನ ಪಡಿಬೇಕಾಗಿದ್ದ ಮೂಲಕ ಹೊಳಲ್ಕೆರೆ ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ ಸೂಚನೆ ಜೊತೆಗೆ ಮನವಿಯನ್ನು ಸಹ ಮಾಡ್ಕೊಳ್ತಾ ಇದ್ದೇನೆ.